ಸರ್, ಅದೇ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಇವಾಗ
ಮೈಕ್ರೋ ಫೈನಾನ್ಸ್ದು ಈಗಾಗಲೇ ನಾವು ಕೂಡ ಹಿಂದೆ KDP ಸಭೆಯಲ್ಲಿ ಕೂಡ ಸೂಚನೆ ನೀಡಿದ್ದು. ಅದಕ್ಕೆ ಹಿಂದೆನೇ ನಾವು ನಮ್ಮ ತಹಸೀಲ್ದಾರ್ಗೆ ಗೈಡ್ಲೈನ್ಸನ್ನು ಕೊಟ್ಟು RBI ಕೂಡ ಲೆಟರ್ನ ಬರೆದು RBI ಸಮ್ಮುಖದಲ್ಲೇ ಮೀಟಿಂಗ್ ಆಗ್ತದೆ ಅಂತ ನಾನು KDP ಕೂಡ ತಿಳಿಸಿದ್ದೆ. ಜೊತೆಗೆ ನಮ್ಮ ಸ್ಟೇಷನ್ಗಳಲ್ಲೂ ಕೂಡ ಅವರನ್ನು ಕರೆಸಿ ಮೀಟಿಂಗ್ ಮಾಡುವಂಥ ಕೆಲಸ ನಮ್ಮ ಭಾಗದಲ್ಲಿ ಪ್ರಥಮವಾಗಿ ಆಗಿರೋಂಥದ್ದು ತಾವೆಲ್ಲರೂ ಕೂಡ ನೋಡಿರ್ತೀವಿ. ಆದರೂ ಕೂಡ ಇವತ್ತಿನ ದಿವಸ ಮಲ್ಕೊಂಡಿಲ್ಲಿ ಒಂದು ಸಾವಾಗಿರೋಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥ ಸಾವಾಗಿ ತುಂಬ ನೋವಾಗ್ತದೆ. ಆದರೂ ಕೂಡ ನಾನು ಇವತ್ತಿನ ದಿವಸ ಹೇಳಲಿಕ್ಕೆ ನಾನು ಬಯಸ್ತೇನೆ, ಈ ರೀತಿ ಯಾರು ಕೂಡ ತಾಳ್ಮೆ ಕಳ್ಕೊಳ್ಳದೆ, ಧೈರ್ಯ ಕಳ್ಕೊಳ್ಳದೆ ತಾವೆಲ್ಲರೂ ಕೂಡ ನಮ್ಮ ಜೊತೆಗಿರಿ. ನಾವು ಕೂಡ ನಿಮಗೆ ಹೇಳ್ತಾ ಇದ್ದೇನೆ, ಪೂರ್ಣ ಪ್ರಮಾಣದಂತಹ ಸಹಕಾರ ನೀಡ್ತೇವೆ. ನಿಮಗೆ ಧೈರ್ಯವಾಗಿ ತಾವೆಲ್ಲರೂ ಕೂಡ ನಿರ್ಧಾರವನ್ನು ತಗೋಬೇಕಾಗ್ತದೆ. ನಾವು ನಿಮ್ಮ ಜೊತೆಗೆ ಸದಾಕಾಲ ಇರ್ತೇವೆ. ಇದಕ್ಕೆ ಸೂಕ್ತವಾದಂಥ ಕ್ರಮ ಆಗ್ತದೆ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಕೂಡ ಸಭೆಯನ್ನು ಕರೆದಿರೋಂಥದ್ದು. ಆದ್ದರಿಂದ ಸರ್ಕಾರದ ಮಟ್ಟದಲ್ಲೂ ಕೂಡ ಇದಕ್ಕೆ ತೀವ್ರವಾದಂಥ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಸೂಕ್ತವಾದಂಥ ತನಿಖೆ ಕೂಡ ಆಗ್ತದೆ, ಜೊತೆಗೆ ಕ್ರಮ ಕೂಡ ಇದರಲ್ಲಿ ಆಗ್ತದೆ. ಆದ್ರಿಂದ ಯಾವುದೇ ರೀತಿಯಾದಂಥ ಅಂಜಿಕೆ ಬೇಡ, ಧೈರ್ಯವಾಗಿರಿ. ನಾವು ನಿಮ್ಮ ಜೊತೆಗೆ ಸದಾಕಾಲ ಇರ್ತೇವೆ. ಆದ್ರಿಂದ ಮುಂಬರುವ ದಿನಗಳಲ್ಲಿ ಸೂಕ್ತವಾದಂಥ ಕ್ರಮವನ್ನು ನಮ್ಮ ತಾಲೂಕಿನಿಂದಲೇ ನಾವು ಪ್ರಾರಂಭವನ್ನು ಮಾಡ್ತೇವೆ. ನಮ್ಮ ತಹಸೀಲ್ದಾರ್ ಈಗಾಗಲೇ ಹೇಳ್ದಂತೆ RBIನವ್ರನ್ನ ಕರೆಸಿಸಿ ಮೀಟಿಂಗನ್ನು ಮಾಡ್ತಾ ಇದ್ದೇವೆ. ನಾನು ಕೂಡ ಮೀಟಿಂಗಲ್ಲಿ ಭಾಗಿಯಾಗಿ ಅವರಿಗೆ ಸೂಕ್ತ ನಿರ್ದೇಶನವನ್ನು ನೀಡಿ ಕಠಿಣ ಕ್ರಮವನ್ನು ತಗೊಳ್ಳಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ದಿವಸ ನೋಡಿ, ಇದೇ ಬುಧವಾರ ಭೇಟಿಯನ್ನು ಮಾಡಿ ಈ ವಿಚಾರ ಬಗ್ಗೆ ಚರ್ಚೆಯನ್ನು ಮಾಡಿ ಯಾವ ರೀತಿ ಪರಿಹಾರನ ಕೂಡ ನಾವು ಕುಟುಂಬಗಳಿಗೆ ವಿತರಣೆ ಮಾಡ್ಬೋದು ಅದಕ್ಕೆ ಕೂಡ ಚರ್ಚೆಯನ್ನು ಮಾಡಿ ಸೂಕ್ತ ನಿರ್ಧಾರವನ್ನು ಸರ್ಕಾರದ ಮಟ್ಟದಲ್ಲಿ ನಾವು ತಗೊಳ್ಳಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೇವೆ.
ಸರ್, ಅದೇ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಇವಾಗ.
ಮೈಕ್ರೋ ಫೈನಾನ್ಸ್ದು ಈಗಾಗಲೇ ನಾವು ಕೂಡ ಹಿಂದೆ KDP ಸಭೆಯಲ್ಲಿ ಕೂಡ ಸೂಚನೆ ನೀಡಿದ್ದು. ಅದಕ್ಕೆ ಹಿಂದೆನೇ ನಾವು ನಮ್ಮ ತಹಸೀಲ್ದಾರ್ಗೆ ಗೈಡ್ಲೈನ್ಸನ್ನು ಕೊಟ್ಟು RBI ಕೂಡ ಲೆಟರ್ನ ಬರೆದು RBI ಸಮ್ಮುಖದಲ್ಲೇ ಮೀಟಿಂಗ್ ಆಗ್ತದೆ ಅಂತ ನಾನು KDP ಕೂಡ ತಿಳಿಸಿದ್ದೆ. ಜೊತೆಗೆ ನಮ್ಮ ಸ್ಟೇಷನ್ಗಳಲ್ಲೂ ಕೂಡ ಅವರನ್ನು ಕರೆಸಿ ಮೀಟಿಂಗ್ ಮಾಡುವಂಥ ಕೆಲಸ ನಮ್ಮ ಭಾಗದಲ್ಲಿ ಪ್ರಥಮವಾಗಿ ಆಗಿರೋಂಥದ್ದು ತಾವೆಲ್ಲರೂ ಕೂಡ ನೋಡಿರ್ತೀವಿ. ಆದರೂ ಕೂಡ ಇವತ್ತಿನ ದಿವಸ ಮಲ್ಕೊಂಡಿಲ್ಲಿ ಒಂದು ಸಾವಾಗಿರೋಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥ ಸಾವಾಗಿ ತುಂಬ ನೋವಾಗ್ತದೆ. ಆದರೂ ಕೂಡ ನಾನು ಇವತ್ತಿನ ದಿವಸ ಹೇಳಲಿಕ್ಕೆ ನಾನು ಬಯಸ್ತೇನೆ, ಈ ರೀತಿ ಯಾರು ಕೂಡ ತಾಳ್ಮೆ ಕಳ್ಕೊಳ್ಳದೆ, ಧೈರ್ಯ ಕಳ್ಕೊಳ್ಳದೆ ತಾವೆಲ್ಲರೂ ಕೂಡ ನಮ್ಮ ಜೊತೆಗಿರಿ. ನಾವು ಕೂಡ ನಿಮಗೆ ಹೇಳ್ತಾ ಇದ್ದೇನೆ, ಪೂರ್ಣ ಪ್ರಮಾಣದಂತಹ ಸಹಕಾರ ನೀಡ್ತೇವೆ. ನಿಮಗೆ ಧೈರ್ಯವಾಗಿ ತಾವೆಲ್ಲರೂ ಕೂಡ ನಿರ್ಧಾರವನ್ನು ತಗೋಬೇಕಾಗ್ತದೆ. ನಾವು ನಿಮ್ಮ ಜೊತೆಗೆ ಸದಾಕಾಲ ಇರ್ತೇವೆ. ಇದಕ್ಕೆ ಸೂಕ್ತವಾದಂಥ ಕ್ರಮ ಆಗ್ತದೆ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಕೂಡ ಸಭೆಯನ್ನು ಕರೆದಿರೋಂಥದ್ದು. ಆದ್ದರಿಂದ ಸರ್ಕಾರದ ಮಟ್ಟದಲ್ಲೂ ಕೂಡ ಇದಕ್ಕೆ ತೀವ್ರವಾದಂಥ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಸೂಕ್ತವಾದಂಥ ತನಿಖೆ ಕೂಡ ಆಗ್ತದೆ, ಜೊತೆಗೆ ಕ್ರಮ ಕೂಡ ಇದರಲ್ಲಿ ಆಗ್ತದೆ. ಆದ್ರಿಂದ ಯಾವುದೇ ರೀತಿಯಾದಂಥ ಅಂಜಿಕೆ ಬೇಡ, ಧೈರ್ಯವಾಗಿರಿ. ನಾವು ನಿಮ್ಮ ಜೊತೆಗೆ ಸದಾಕಾಲ ಇರ್ತೇವೆ. ಆದ್ರಿಂದ ಮುಂಬರುವ ದಿನಗಳಲ್ಲಿ ಸೂಕ್ತವಾದಂಥ ಕ್ರಮವನ್ನು ನಮ್ಮ ತಾಲೂಕಿನಿಂದಲೇ ನಾವು ಪ್ರಾರಂಭವನ್ನು ಮಾಡ್ತೇವೆ. ನಮ್ಮ ತಹಸೀಲ್ದಾರ್ ಈಗಾಗಲೇ ಹೇಳ್ದಂತೆ RBIನವ್ರನ್ನ ಕರೆಸಿಸಿ ಮೀಟಿಂಗನ್ನು ಮಾಡ್ತಾ ಇದ್ದೇವೆ. ನಾನು ಕೂಡ ಮೀಟಿಂಗಲ್ಲಿ ಭಾಗಿಯಾಗಿ ಅವರಿಗೆ ಸೂಕ್ತ ನಿರ್ದೇಶನವನ್ನು ನೀಡಿ ಕಠಿಣ ಕ್ರಮವನ್ನು ತಗೊಳ್ಳಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ದಿವಸ ನೋಡಿ, ಇದೇ ಬುಧವಾರ ಭೇಟಿಯನ್ನು ಮಾಡಿ ಈ ವಿಚಾರ ಬಗ್ಗೆ ಚರ್ಚೆಯನ್ನು ಮಾಡಿ ಯಾವ ರೀತಿ ಪರಿಹಾರನ ಕೂಡ ನಾವು ಕುಟುಂಬಗಳಿಗೆ ವಿತರಣೆ ಮಾಡ್ಬೋದು ಅದ್ರ ಕೂಡ ಚರ್ಚೆಯನ್ನು ಮಾಡಿ ಸೂಕ್ತ ನಿರ್ಧಾರವನ್ನು ಸರ್ಕಾರದ ಮಟ್ಟದಲ್ಲಿ ನಾವು ತಗೊಳ್ಳಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ.
ಸರ್, ಅದೇ ಮೈಕ್ರೋ ಫೈನಾನ್ಸ್ ಹಾವಳಿಗೆ
ಈ ಮೈಕ್ರೋ ಫೈನಾನ್ಸ್ದು ಈಗಾಗಲೇ ನಾವು ಕೂಡ ಹಿಂದೆ KDP ಸಭೆಯಲ್ಲಿ ಕೂಡ ಸೂಚನೆ ನೀಡಿದ್ದು. ಅದಕ್ಕೆ ಹಿಂದೆನೇ ನಾವು ನಮ್ಮ ತಹಸೀಲ್ದಾರ್ಗೆ ಗೈಡ್ಲೈನ್ಸನ್ನು ಕೊಟ್ಟು RBI ಕೂಡ ಲೆಟರ್ನ ಬರೆದು RBI ಸಮ್ಮುಖದಲ್ಲೇ ಮೀಟಿಂಗ್ ಆಗ್ತದೆ ಅಂತ ನಾನು KDP ಕೂಡ ತಿಳಿಸಿದ್ದೆ. ಜೊತೆಗೆ ನಮ್ಮ ಸ್ಟೇಷನ್ಗಳಲ್ಲೂ ಕೂಡ ಅವರನ್ನ ಕರೆಸಿ ಮೀಟಿಂಗ್ ಮಾಡುವಂಥ ಕೆಲಸ ನಮ್ಮ ಭಾಗದಲ್ಲಿ ಪ್ರಥಮವಾಗಿ ಆಗಿರೋಂಥದ್ದು ತಾವೆಲ್ಲರೂ ಕೂಡ ನೋಡಿದ್ದೀವಿ. ಆದರೂ ಕೂಡ ಇವತ್ತಿನ ದಿವಸ ಮಲ್ಕೊಂಡಿಲ್ಲಿ ಒಂದು ಸಾವಾಗಿರೋಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥ ಸಾವಾಗಿ ತುಂಬ ನೋವಾಗ್ತದೆ. ಆದರೂ ಕೂಡ ನಾನು ಇವತ್ತಿನ ದಿವಸ ಹೇಳಲಿಕ್ಕೆ ನಾನು ಬಯಸ್ತೇನೆ, ಈ ರೀತಿ ಯಾರು ಕೂಡ ತಾಳ್ಮೆ ಕಳ್ಕೊಳ್ಳದೆ, ಧೈರ್ಯ ಕಳ್ಕೊಳ್ಳದೆ ತಾವೆಲ್ಲರೂ ಕೂಡ ಎಚ್ಚರದಿಂದಾಗಿರಿ. ನಾವು ಕೂಡ ನಿಮಗೆ ಹೇಳ್ತಾ ಇದ್ದೇನೆ, ಪೂರ್ಣ ಪ್ರಮಾಣವಾದಂತಹ ಸಹಕಾರ ನೀಡ್ತೇವೆ. ನಿಮಗೆ ಧೈರ್ಯವಾಗಿ ತಾವೆಲ್ಲರೂ ಕೂಡ ನಿರ್ಧಾರವನ್ನು ತಗೋಬೇಕಾಗ್ತದೆ. ನಾವು ನಿಮ್ಮ ಜೊತೆಗೆ ಸದಾಕಾಲ ಇರ್ತೇವೆ. ಇದಕ್ಕೆ ಸೂಕ್ತವಾದಂಥ ಕ್ರಮ ಆಗ್ತದೆ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಕೂಡ ಸಭೆಯನ್ನು ಕರೆದಿರೋಂಥದ್ದು. ಆದ್ದರಿಂದ ಸರ್ಕಾರದ ಮಟ್ಟದಲ್ಲೂ ಕೂಡ ಇದಕ್ಕೆ ತೀವ್ರವಾದಂತಹ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಸೂಕ್ತವಾದಂಥ ತನಿಖೆ ಕೂಡ ಆಗ್ತದೆ, ಜೊತೆಗೆ ಕ್ರಮ ಕೂಡ ಇದರಲ್ಲಿ ಆಗ್ತದೆ. ಆದ್ರಿಂದ ಯಾವುದೇ ರೀತಿಯಾದಂಥ ಅಂಜಿಕೆ ಬೇಡ, ಧೈರ್ಯವಾಗಿರಿ. ನಾವು ನಿಮ್ಮ ಜೊತೆಗೆ ಸದಾಕಾಲ ಇರ್ತೇವೆ. ಆದ್ರಿಂದ ಮುಂಬರುವ ದಿನಗಳಲ್ಲಿ ಸೂಕ್ತವಾದಂಥ ಕ್ರಮವನ್ನು ನಮ್ಮ ತಾಲೂಕಿನಿಂದಲೇ ನಾವು ಪ್ರಾರಂಭವನ್ನು ಮಾಡ್ತೇವೆ. ನಮ್ಮ ತಹಸೀಲ್ದಾರ್ ಈಗಾಗಲೇ ಹೇಳ್ದಂತೆ RBIನವ್ರನ್ನ ಕರೆಸಿಸಿ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ನಾನು ಕೂಡ ಮೀಟಿಂಗಲ್ಲಿ ಭಾಗಿಯಾಗಿ ಅವರಿಗೆ ಸೂಕ್ತ ನಿರ್ದೇಶನವನ್ನು ನೀಡಿ ಕಠಿಣ ಕ್ರಮವನ್ನು ತಗೊಳ್ಳಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತಿನ ದಿವಸ ನೋಡಿ, ಇದೇ ಬುಧವಾರ ಭೇಟಿಯನ್ನು ಮಾಡಿ ಈ ವಿಚಾರ ಬಗ್ಗೆ ಚರ್ಚೆಯನ್ನು ಮಾಡಿ ಯಾವ ರೀತಿ ಪರಿಹಾರನ ಕೂಡ ನಾವು ಕುಟುಂಬಗಳಿಗೆ ವಿತರಣೆ ಮಾಡ್ಬೋದು ಅದ್ರ ಕೂಡ ಚರ್ಚೆಯನ್ನು ಮಾಡಿ ಸೂಕ್ತ ನಿರ್ಧಾರವನ್ನು ಸರ್ಕಾರದ ಮಟ್ಟದಲ್ಲಿ ನಾವು ತಗೊಳ್ಳಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೇವೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.